Sir ಹೇಳಿ, ಈಗ ಪೆರಿಫೆರಲ್ ರಿಂಗ್ ರೋಡ್ದು ಈಗ ನಿಮ್ಮದು ಕೂಡ ಜಮೀನು ಹೋಗುತ್ತೆ, ಲಿಂಕ್ ರಸ್ತೆಗಳನ್ನು ಮಾಡ್ತಿದ್ದಾರೆ. ಎಲ್ಲಿವರೆಗೂ ಬಂತು? ಸಾಕಷ್ಟು ಜನ ಹೋರಾಟಗಳನ್ನು ಕೂಡ ಮಾಡ್ತಾ ಇದ್ದಾರೆ, ಸಾಕಷ್ಟು ಜನ ಬಡವರ ಮನೆಗಳನ್ನು ಕಟ್ಕೊಂಡಿದ್ದಾರೆ, ಲೋನ್ಗಳಿದೆ ಮನೆಗಳ ಮೇಲೆ, ರೆವಿನ್ಯೂ ಲೇಔಟು ಮಾಡಿಕೊಂಡು ಇದು ತೆರವು ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ಈಗ ಎಲ್ಲ ಕೂಡ ಜನ ಭಯಭೀತರದಲ್ಲಿದ್ದಾರೆ, ಏನು ಹೇಳ್ತೀರಿ?
ಈಗ ಎರಡು ಸಾವಿರದ ಐದರಲ್ಲಿ ಒಂದು ನೋಟಿಫಿಕೇಷನ್ ಮಾಡ್ತಾರೆ, ಗೆಜೆಟ್ ನೋಟಿಫಿಕೇಷನ್. ಎರಡು ಸಾವಿರದ ಐದು ಮತ್ತು ಎರಡು ಸಾವಿರದ ಆರರಲ್ಲಿ ಒಂದು ಗೆಜೆಟ್ ನೋಟಿಫಿಕೇಷನ್ ಮಾಡ್ತಾರೆ. ಏನು ಪೆರಿಫೆರಲ್ ರಿಂಗ್ ರೋಡ್ ಮಾಡಬೇಕು ಅಂತೇಳಿ ಪಾರ್ಟ್ ಒನ್ ಅಂತೇಳಿ ಮಾಗಡಿ ರೋಡಿಂದ ಮಾದನಾಯಕನಹಳ್ಳಿವರೆಗೂ ಒಂದು ಜಾಗನ ಗುರುತಿಸಿ ಪೆರಿಫೆರಲ್ ರೋಡ್ ಮಾಡಬೇಕು ಅಂತೇಳಿ ಮಾಡ್ತಾರೆ. ಎರಡು ಸಾವಿರದ ಐದರಿಂದ ಇಲ್ಲಿವರೆಗೂ ಯಾವುದೇ ರೀತಿಯಾದಂಥ ಕಾಮಗಾರಿ ಕೆಲಸ ನಡೀದೆ ಇಲ್ಲಿವರೆಗೂ ಸುಮ್ಮನೆ ಇದ್ದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಮೊನ್ನೆ ಡಿಸೆಂಬರ್ ತಿಂಗಳಲ್ಲಿ ಇದ್ದಕ್ಕೆ ಇದ್ದಾಗೆ ನೋಟಿಸನ್ನು ಕೊಡ್ತಾರೆ. ಆ ನೋಟಿಸ್ಗೆ ಇವಾಗಲೇ ನಮ್ಮ ಈ ಭಾಗದ ರೈತರುಗಳಾಗ್ಬೋದು, ಯಾರು ಸೈಟ್ ನಿವೇಶನದಾರರು ಮನೆ ಕಟ್ಕೊಂಡು ವಾಸ ಇರ್ತಕ್ಕಂಥವ್ರಾಗ್ಬೋದು, ಸುಮಾರು ಹತ್ತಾರು ಸಾವಿರ ಜನ ಇವತ್ತು ಬಡವರು ಬಗ್ಗರು ಎಲ್ಲ ಕೂಲಿ ಕಾರ್ಮಿಕರು ಮನೆ ಕಟ್ಕೊಂಡಿದ್ದಾರೆ. ನಲವತ್ತು ಐವತ್ತು ಸಾವಿರ ರೂಪಾಯಿಗೆ ಒಂದೊಂದು ಐವತ್ತು ಲಕ್ಷ ರೂಪಾಯಿಗೆ ಒಂದು ಸೈಟ್ ತಗೊಂಡು ಮನೆ ಕಟ್ಕೊಂಡು ವಾಸವಾಗಿರ್ತಾರೆ. ಅವರು ಬ್ಯಾಂಕ್ನಲ್ಲಿ ಸಾಲ ಸೂಲ ತಗೊಂಡಿರ್ತಾರೆ. ಅಂಥವರೆಲ್ಲ ಇವತ್ತು ಅವ್ರಿಗೆ ಮನಸ್ಸಲ್ಲಿ ಏನಾಗುತ್ತೋ, ಏನು ನಾವು ಯಾವಾಗ ಮನೆ ಖಾಲಿ ಮಾಡಿಸ್ತಾರೋ, ಯಾವಾಗ ಹೊಡಿತಾರೋ ಬುಲ್ಡೋಜರ್ ತಮ್ಮನ್ನೋ ಒಂದು ಒಂದು ಭಯದ ವಾತಾವರಣ ಇದೆ. ಈಗಾಗಲೇ ಸನ್ಮಾನ್ಯ ಈ ರಾಜ್ಯದ ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಸಾಹೇಬರು ಕಳೆದ ಒಂದು ಹದಿನೈದು ದಿವಸದಿಂದ ಒಂದು ಎರಡು ಮೂರು ಸಾರಿ ಈ ಇದ್ರ ಬಗ್ಗೆ ಪೆರಿಫೆರಲ್ ರೋಡ್ ಬಗ್ಗೆ ಮಾತಾಡಿದ್ದಾರೆ. ಪರಿಶೀಲನೆ ಮಾಡಿ ಕ್ಯಾಬಿನೆಟಲ್ಲಿಟ್ಟು ಇದಕ್ಕೊಂದು ತೀರ್ಮಾನ ತಗೊಳ್ಬೇಕು ಅಂತ ಕೂಡ ಅವ್ರಿಗೆ ಇಚ್ಛಾಶಕ್ತಿ ಇದೆ. ಹಾಗಾಗಿ ಜನರು ಆತಂಕಕ್ಕೊಳಗಾಗಿದ್ದಾರೆ. ಕಳೆದ ನಾಲ್ಕೈದು ದಿವಸದಿಂದ ಕಡೆ ವಿಶ್ವನಾಥರು ಅವರು ರಾಜನ ಅವರ ಮನೆ ಹತ್ರ ಒಂದು ಮೀಟಿಂಗ್ ಕೂಡ ಕರೆದು ಹೇಳಿದ್ದಾರೆ. ನಾನು ಕೂಡ ಬಿ ಬಿ ನಾನು ಹದಿನೈದು ಹದಿನಾರು ವರ್ಷದಿಂದ ಚುನಾಯಿತ ಪ್ರತಿನಿಧಿಯಾಗಿ ಇಲ್ಲಿ ಆಗು ಹೋಗುಗಳನ್ನ ನೋಡಿದ್ದೀನಿ, ಜನರ ಕಷ್ಟ ಸುಖಗಳನ್ನ ನೋಡಿದ್ದೀನಿ ಅಂಥೇಳಿ ಒಂದು ಮಾತನ್ನು ಜನರ ಚಪ್ಪಾಳೆನ ಗಿಟ್ಟಿಸ್ಕೊಳಕ್ಕೋಸ್ಕರ ಒಂದು ಮಾತನ್ನು ಹೇಳಿದ್ದಾರೆ ಅವರು. ಪೆರಿಫೆರಲ್ ರಿಂಗ್ ರೋಡ್ madavara ದಿಂದ ಲಕ್ಷ ಹೊಟ್ಟೆಬನ್ಪಳ್ಳ, ಲಕ್ಷ್ಮೀಪುರ, ಮಾಚವಳ್ಳಿವರೆಗೂ ಯಾರೂ ಹೆದರಬೇಕಾಗಿಲ್ಲ, ನೀವೇನು ಹೆದರ್ಕೊಳ್ಬೇಕಲ್ಲ. ನಾನು ಕೂಡ B B M P B B D A ಅಧ್ಯಕ್ಷನಾಗಿದ್ದೆ, ಆವಾಗ ನಿರ್ಣಯ ತಗೊಂಡಿದ್ದೀವಿ, ಯಾರೂ ಹೆದರಬೇಕಾಗಿಲ್ಲ ಅಂತ. ನೀವು ನಿರ್ಣಯ ಆವಾಗ ತಗೊಂಡಿದ್ದರೆ ನಮ್ಮೆಲ್ಲರಿಗೂ ಬಿಡುಗಡೆ ಮಾಡ್ಬೋದಾಗಿತ್ತಲ್ಲ, ಈ ಭಾಗದಲ್ಲಿರ್ತಕ್ಕಂಥ ನಿವೇಶನದಾರಿಗೆ ಮುಕ್ತಿ ಕೊಡ್ಬೋದಾಗಿತ್ತಲ್ಲ. ನೀವು ತಗೊಳ್ಳದೆ ಇವತ್ತು ಇವತ್ತಿನ ರಾಜ್ಯ ಸರ್ಕಾರದ ನಮ್ಮ ಉಪಮುಖ್ಯಮಂತ್ರಿಗಳಾದಂಥ ಮತ್ತು ಬೆಂಗಳೂರು ಉಸ್ತುವಾರಿ ಸಚಿವರಾದಂಥ ಡಿ ಕೆ ಸಾಹೇಬ್ರ ಹೆಸರು ಹೇಳ್ಕೊಂಡು ತಾವು ಅವ್ರ ಮೇಲೆ ವರ್ಷಕ್ಕೆ ಈ ಸರ್ಕಾರದ ಮೇಲೆ ಗೂಬೆ ಕೂರ್ಸೋಕ್ಕೆ ಹೊರಟಿದ್ರಲ್ಲ, ಅವತ್ತು ನಿಮ್ಮ ನಿರ್ಣಯ ತಗೊಂಡಿದ್ರೆ ಏನಾಗ್ತಾಯಿತ್ತು? ಯಾಕೆ ತಗೊಳ್ಳಿಲ್ಲ ನೀವು? ಆಯಿತು, ಆ ಜನರ ಮುಂದೆ ತಾವು ಹೇಳ್ತಾ ಇದ್ದೀರಾ, ತಾವ್ಯಾರು ಭಯ ಪಡಬೇಕಾಗಿಲ್ಲ. ಮಾದಾವರದವರು, ಹೊಟ್ಟಂಪಳ್ಳ, ದೊಮ್ರಳ್ಳಿ, ಲಕ್ಷ್ಮೀಪುರ, ಕೆ ಜಿ ಲಕ್ಕೇನಹಳ್ಳಿ, ಮಾಚವಳ್ಳಿ ಜನ ಅಂತ ಹೇಳ್ತಾ ಇದ್ದೀರಾ. ಹತ್ತಾರು ಸಾವಿರ ಜನ ಮನೆ ಕಟ್ಕೊಂಡು ವಾಸ ಮಾಡ್ತಾ ಇದ್ದಾರೆ. ನೀವೇ ನೀವೇ ಹೋಗಿರ್ತೀರ, ನೀವೇ ಟಾರೇ ಟಾರು, ಕಾಂಕ್ರೀಟು, ರಸ್ತೆ, ಲೈಟು ಎಲ್ಲ ಹಾಕಿದರೆ ನಿಮ್ಮ ಹದಿನೈದು ಹದಿನಾರು ವರ್ಷ ಆಡಳಿತದಲ್ಲಿ ತಹಸೀಲ್ದಾರ್ನ ನೀವು ಹೇಳ್ದವ್ರನ್ನೇ ತಹಸೀಲ್ದಾರ್ನ ಹಾಕ್ಸ್ಕೊಂಡಿದ್ದೀರಾ, ಸಬ್ ರಿಜಿಸ್ಟ್ರಾರ್ನ ಹಾಕ್ಸ್ಕೊಂಡಿದ್ದೀರಾ. ಯಾಕೆ ನಿಮಗೆ ಗೊತ್ತಿರಲಿಲ್ವಾ ಸಬ್ ರಿಜಿಸ್ಟರ್ ಆಫೀಸ್ನಾಗೆ ಇಂತಿಂಥ ಸರ್ವೆ ನಂಬರು ಅಕ್ವಿಷನ್ ಆಗ್ತಾಯಿದೆ, ಪೆರಿಫೆರಲ್ ರೋಡ್ಗೆ ಇಂತಿಂಥ ರಸ್ತೆ ಬರ್ತಾಯಿದೆ ಅನ್ನೋದು ನಿಮಗೆ ಮನವರಿಕೆ ಇರಲಿಲ್ವಾ? ನೀವು ಯಾತಕ್ಕೆ ತಹಸೀಲ್ದಾರ್ಗೆ ಹೇಳಿ, ಡಿ ಸಿರಿಗೆ ಹೇಳಿ ಅಥವಾ ಸಬ್ ರಿಜಿಸ್ಟ್ರಾರ್ಗೆ ಹೇಳಿ ಆ ಸರ್ವೆ ನಂಬರ್ನ ರಿಜಿಸ್ಟ್ರ್ ಮಾಡಬೇಡಿ ಅಂತ ಹೇಳಿದರೆ ಇವತ್ತು ಎಷ್ಟೋ ಜನ ಬಡವರು ಉಳಿತ ಉಳ್ಕೊತಾ ಇದ್ರಲ್ವ? ಅಲ್ಲೋ ಇಲ್ಲೋ ಎಲ್ಲೋ ಒಂದು ಕಡೆ ಮನೆ ಕಟ್ಕೊಂಡು ವಾಸ ಮಾಡ್ತಾಯಿದ್ರು. ಇದೇ ಜಾಗದಲ್ಲಿ ಮನೆ ಕಟ್ಕೊಬೇಕು ಅಂತ ಅವ್ರೇನು ನಿರೀಕ್ಷೆ ಮಾಡಿರಲಿಲ್ಲ. ಯಾಕೆ ಅವತ್ತೆಲ್ಲ ನೀವು ಸುಮ್ಮನೆ ಕೂತಿದ್ದೀರಾ? ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಯಾವುದೇ ಆದಂಥ ನಮ್ಮ ರಾಜಕೀಯದ ದ್ವೇಷನ ಮರೆತು ತಾವು ತಲೆಬಾಗಿ ಮುಖ್ಯಮಂತ್ರಿಗೆ ಮತ್ತು ಮತ್ತು ಉಪಮುಖ್ಯಮಂತ್ರಿಗಳಲ್ಲಿ ವಿನಂತಿ ಮಾಡಿಕೊಂಡು ಹಣವನ್ನು ಪಡ್ಕೊಂಬರ್ತಾ ಇದ್ದೀರಾ, ನಿಮ್ಮ ಅಭಿವೃದ್ಧಿ ನಾನು ಅಭಿವೃದ್ಧಿ ಮಾಡಿದೆ ಅಂತ. ರಾಜ್ಯದ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ನಿಮ್ಗೆ ಹಣ ಬಿಡುಗಡೆ ಮಾಡದೆ ಹೋಗಿದ್ರೆ ನೀವು ಯಾವ ರೀತಿ ಇರ್ತಿದ್ರ ಸುಮಾರು ಎರಡು ಮೂರು ಸಾರಿಂದ ಅಂತ ಗೊತ್ತಿದೆ ನಮಗೆ. ಅಭಿವೃದ್ಧಿ ಮಾಡಿರೋ ಅಧಿಕಾರ ಅಂತ ಹೇಳ್ತೀರಾ, ಎಲ್ಲಿಂದ ಅದೇ ನೀವು ಅಭಿವೃದ್ಧಿ ಮಾಡಿದ್ದು? ನೀವು ನುಸುಳ್ಕೊಂಡು ಹೋಗಿ ಕೈ ಮುಗಿದು ನಮಸ್ಕಾರ ಮಾಡಿ ಹಣವನ್ನು ಬಿಡುಗಡೆ ಮಾಡಿಸ್ಕೊಂಬಂತ ಬಂದಿರತಕ್ಕಂಥ ಹಣದಲ್ಲಿ ಅಭಿವೃದ್ಧಿ ಮಾಡಿ ನಾನೇ ಮಾಡಿದ್ದು ಅಂತ ಹೇಳ್ತಾ ಇದ್ದೀರಲ್ವ? ಹಾಗಾದ್ರೆ ಈ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಮತ್ತು ಉಪಮುಖ್ಯಮಂತ್ರಿಗಳಿಗೆ ಏನು ಶಕ್ತಿ ಇಲ್ವಾ ಕೆಲಸ ಮಾಡ್ಸೋಕ್ಕೆ? ಮಾಡಿಸಲ್ವಾ ಅವರು? ಈ ಒಂದೇ ಒಂದು ತಾವು ಹೇಳಿದಿರಲ್ವ, ಹದಿನೈದು ದಿವಸದೊಳಗಡೆ ಈ ರಾಜ್ಯ ಸರ್ಕಾರದ ಮೇಲೆ ಒತ್ತಡ ಹಾಕಿ ನಾನು ಸೈಟ್ನ ಸೈಟ್ನವ್ರಿಗೆ ಯಾರಿಗೂ ತೊಂದರೆ ಆಗ್ದಂಗೆ, ಮನೆ ಕಟ್ಟಿರೋ ಯಾರಿಗೂ ತೊಂದರೆ ಆಗ್ದಂಗೆ ಅಂತ ಹೇಳಿದಿರಲ್ವ? ಅದೇ ಪೆರಿಪಿಲ್ ಒನ್ ಹೋಗ್ತಕ್ಕಂಥ ಮಾಯನಾಯಕನಹಳ್ಳಿ ಆಗ್ಬೋದು, ಸಿದ್ನೋಸಳ್ಳಿ, ದೊಮ್ರಹಳ್ಳಿ, ಕಮ್ಮಸಂದ್ರ, ಕದಿರ್ನಹಳ್ಳಿ, ಬ ವಡ್ರಹಳ್ಳಿ ಮೇಲೆ ಹೋಗ್ತಕ್ಕಂಥ ರೋಡ್ಗೆ ನೀವು ಕೋರ್ಟ್ಗೆ ಹೋಗಿ, ಆದರೆ ಮಾದಾವರದವ್ರ ಜನ ಮಾತ್ರ madavara, ಹೊಟ್ಟಮ್ಮನಪಾಳ್ಯ, ಬೈಲಪ್ಪನಪಾಳ್ಯ, ಲಕ್ಷ್ಮೀಪುರದವರು ಹೋಗಬೇಡಿ ಕೋರ್ಟ್ಗೆ, ಇಲ್ಲಿ ರಿಲೀಫ್ ಸಿಗುತ್ತೆ ಅಂತ ಹೇಳಿ ನೀವು ಕಳಿಸಿದ್ದೀರ. ಎಷ್ಟು ದಿನದಲ್ಲಿ ಕೊಡಿಸ್ತೀರಾ ಸ್ವಾಮಿ ವಿಶ್ವನಾಥರೇ ರಿಲೀಫ್ನ ನಮಗೆಲ್ಲರಿಗೂ? ನಮ್ಮದು ಕೂಡ ಒಂದು ಕುಟುಂಬದಲ್ಲಿ ಸುಮಾರು ಒಂದೇ ಒಂದು ನಮ್ಮ ಫ್ಯಾಮಿಲಿ ಕುಟುಂಬದಲ್ಲಿ ಮೂವತ್ತರಿಂದ ನಲವತ್ತು ಎಕರೆ ಜಾಗ ಹೋಗ್ತಾ ಇದೆ.
ಈಗಾಗಲೇ ನೈಸ್ ರಸ್ತೆ ಇಲ್ಲೇ ಇದೆ ಪಕ್ಕದಲ್ಲೇ. ನೈಸ್ ರಸ್ತೆಗೆ ನಾವು ಆಲ್ರೆಡಿ ಜಮೀನುಗಳನ್ನ ಕಳ್ಕೊಂಡಿದ್ದೀವಿ. ಇದೇ ಮೂರು ಊರು ಜನ, madavara, ವಡ್ಡಂಪಾಳ, ಬೈಲಪ್ಪನಪಾಳ ಜನ ಸಾಕಷ್ಟು ಜಮೀನನ್ನ ಲಕ್ಷ್ಮೀಪುರ, ದೊಮ್ಮ ಇವರೆಲ್ಲ ನಾವು ಜಮೀನ ಕಳ್ಕೊಂಡಿದ್ದೀವಿ ನೈಸ್ ರಸ್ತೆಗೋಸ್ಕರ. ಈಗಲೂ ಕೂಡ ಪೆರಿಫೆರಲ್ ರಿಂಗ್ ರೋಡು ಮತ್ತು ಟ್ರಕ್ ಟರ್ಮಿನಲ್ ಅಂತ ಹೇಳ್ಬಿಟ್ಟು ಏನು ಇವತ್ತು ಈ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಒಂದು ನಮಗೆಲ್ಲರಿಗೂ ನೋಟಿಸ್ ಬಂದೆ ಡಿಸೆಂಬರ್ ತಿಂಗಳಲ್ಲಿ. ಅದನ್ನೇನು ಪರಿಹಾರ ಮಾಡ್ತೆ ಮಾಡಿಸಿ ಕ್ಲಿಯರ್ ಮಾಡಿಕೊಡ್ತೀವಿ, ಸರ್ಟಿಫಿಕೇಟ್ ತಗೊಂಬಂದು ಕೊಡ್ತೀವಿ ಅಂತ ಇದ್ರಲ್ಲ, ಆದಷ್ಟು ಬೇಗ ಮಾಡಿಸ್ಕೊಡಿ. ನಿಮ್ಮನ್ನು ಜನ ಆಯ್ಕೆ ಮಾಡಿದ್ದಾರೆ, ಓಟ್ ಕೊಟ್ಟಿದ್ದಾರೆ, ನಿಮಗೆ ಆಯ್ಕೆ ಮಾಡಿದ್ದಾರೆ, ನೀವು ಅವ್ರ ಋಣದಲ್ಲಿದ್ದೀರಾ, ಸಹಾಯ ಮಾಡಿ ಅಂತ ಕೇಳ್ತಾ ಇದ್ದೀವಿ ನಿಮ್ಮ ಮುಖ ಈ ಈ ಒಂದು ಜನಶಕ್ತಿ ಮುಖಾಂತರ.